Hi guys, welcome to my channel. Amruthadhare ಇಂಚ್ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಗೌತಮ್ ಮತ್ತು ಭೂಮಿಕಾ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಆಗ ಇಲ್ಲಿ ಗೌತಮ್ ತುಂಬಾ ಟೆನ್ಷನಲ್ಲಿ ಇರ್ತಾರೆ. ಆಗ ಶಕುಂತಲಾ ಬೇಕು ಅಂತಾನೆ ಗೌತಮ್ ಏನಾಯಿತು, ಯಾಕೆ ಎಷ್ಟೊಂದು ತಲೆ ಕೆಡಿಸ್ಕೊಂಡಿದ್ಯಾ, ಏನಾಗಿದೆ ನಿನಗೆ ಅಂತ ಇಲ್ಲಿ ಶಕುಂತಲಾ ಕೇಳ್ತಾರೆ. ಆಗ ಇಲ್ಲಿ ಗೌತಮ್ ಅವರು ಅಮ್ಮ ಅದು ಅಂತ ಹೇಳ್ತಾರೆ. ಏನಾಯಿತು ಹೇಳು ಅಂತ ಕೇಳ್ತಾರೆ. ಆಗ ಗೌತಮ್ ಅವರು ಅಮ್ಮ ಆನಂದ್ಗೆ ಯಾರೋ ಸರಿಯಾಗಿ ಹೊಡೆದಿದ್ದಾರೆ, ಯಾರು ಅಂತ ಗೊತ್ತಿಲ್ಲ, ನಾಲ್ಕೈದು ಜನ ಸೇರಿ ಅಟ್ಯಾಕ್ ಮಾಡಿದ್ದಾರೆ, ಒಬ್ಬನ ಮೇಲೆ ಅದು ಅಟ್ಯಾಕ್ ಮಾಡಿಬಿಟ್ಟು ಸರಿಯಾಗಿ ಹೊಡೆದ್ಬಿಟ್ಟು ಅವನ ಕೈಯಲ್ಲಿರೋ ಫೋನು ಮತ್ತು ಲ್ಯಾಪ್ಟಾಪ್ ಎಲ್ಲ ಕಿತ್ಕೊಂಡು ಹೋಗಿದ್ದಾರೆ. ನನಗನ್ಸೋ ಪ್ರಕಾರ ಇದು ಲ್ಯಾಪ್ಟಾಪ್ ಫೋನ್ಗೋಸ್ಕರ ಮಾಡಿರೋದಲ್ಲ, ಏನೋ ಒಳಸಂಚಿದೆ ಅನ್ನಿಸ್ತಾ ಇದೆ. ಯಾಕಂದರೆ ಅವನಿಗೆ ಸರಿಯಾಗಿ ಹೊಡೆದಿದ್ದಾರೆ, ಅವನ್ನ ಸಾಯಿಸಬೇಕು ಅಂತಲೇ ಹೊಡ್ ಮಾಡಿದ್ದಾರೆ, ಅದು ಯಾರು ಅಂತಲೇ ಗೊತ್ತಾಗ್ತಾ ಇಲ್ಲ, ಅದೇ ತುಂಬ ಬೇಜಾರಾಗ್ತಾ ಇದೆ. ನಾನು ಮಾತ್ರ ಯಾವುದೇ ಕಾರಣಕ್ಕೂ ಅವರನ್ನು ಬಿಡಲ್ಲ ಅಂತ ಹೇಳ್ತಾರೆ. ಆಗ ಶಕುಂತಲಾಗೆ ಭಯ ಶುರುವಾಗುತ್ತೆ. ಒಂದು ವೇಳೆ ಇವನು ನನಗೆಲ್ಲಾದರೂ ಗೊತ್ತಾಗ್ಬಿಟ್ರೆ ಏನು ಮಾಡಲಿ ಅಂತ ಶಕುಂತಲಾ ತುಂಬ ಟೆನ್ಷನಲ್ಲಿ ಇರ್ತಾರೆ. ಆಗ ಗೌತಮ್ ಯಾರಂತ ಗೊತ್ತಾಯ್ತಾ ನಿನಗೆ, ಯಾರಿರ್ಬೋದು ಯಾರಿರ್ಬೋದು ಅಂತ ಈ ರೀತಿ ಅಟ್ಯಾಕ್ ಮಾಡಿರೋ ಮಾಡಿ ಅವನಿಗೆ ಅಷ್ಟೊಂದು ಹೊಡೆದಿರೋರು ಯಾರು ಅಂತ ಕೇಳ್ತಾ ಇರ್ತಾರೆ. ಇಲ್ಲ ಕಣೋ, ಯಾರೋ ಬೇಕು ಅಂತಲೇ ನಾಟಕ ಮಾಡ್ತಾ ಇರ್ತಾರೆ. ಆಗ ಗೌತಮ್ ಅವರು ಇಲ್ಲಮ್ಮ, ಇದು ಯಾರೋ ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಒಟ್ಟಿನಲ್ಲಿ ಇಲ್ಲಿ ಮಾತ್ರ ನಾನು ಮಾತ್ರ ಸುಮ್ಮನೆ ಇರಲ್ಲ, ಅದು ಮೇಲ್ಮಟ್ಟಿಗೆ ಕೇವಲ ಫೋನ್ಗೋಸ್ಕರ ಅಂತ ಅನ್ನಿಸ್ತಾ ಇದೆ, ಆದರೆ ಒಳಗಡೆ ನೋಡಿದಾಗ ಇದು ಬೇಕು ಅಂತಲೇ ಮಾಡ್ತಾ ಇರೋದು, ಯಾರೋ ಬೇಕು ಅಂತಲೇ ಮಾಡ್ತಾ ಇರೋ ಹಾಗೆ ಆಗಿ ಆಗಾಗಿದೆ. ನಾನು ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ತೀನಿ, ಅದು ಯಾರೇ ಆಗಲಿ ಅವ್ರಿಗೆ ಮಾತ್ರ ಶಿಕ್ಷೆ ಆಗಲೇಬೇಕು ಅಲ್ಲಿ ಗೌತಮ್ ಅವರು ಹೇಳ್ತಾ ಇರ್ತಾರೆ. ಆದರೆ ಇಲ್ಲಿ ಭೂಮಿಕಾಗೆ ಇಲ್ಲಿ ಶಕುಂತಲಾನೇ ಇದೆಲ್ಲ ಮಾಡಿರೋದು ಅಂತ ಮನಸ್ಸೊಳಗಡೆ ಅನ್ಕೋತಾ ಇರ್ತಾರೆ. ಆದರೆ ಹೇಗೆ ಹೇಳಲಿ, ಯಾವ ರೀತಿ ಇಲ್ಲಿ ಗೌತಮ್ಗೆ ಹೇಳಲಿ, ಹೇಗೆ ಹೇಳಿದ್ರು ಈ ಗೌತಮ್ ಅವರು ಖಂಡಿತವಾಗ್ಲೂ ನಂಬಲ್ಲ. ಇವರು ಶಕುಂತಲಾ ಅತ್ತೆನೇ ಸ್ವಂತ ಮ ಅಮ್ಮ ಥರ ನೋಡ್ತಾ ಇದ್ದಾರೆ, ನಾನು ಏನು ಮಾಡಲಿ, ಇದನ್ನೆಲ್ಲ ಹೇಗೆ ಕಂಡುಹಿಡೀಲಿ, ಹೇಗೆ ಇವರಿಗೆ ಹೇಳಲಿ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಲಕ್ಷ್ಮೀಕಾಂತ್ಗಂತೂ ತುಂಬಾ ಟೆನ್ಷನ್ ಆಗಿರುತ್ತೆ. ಹಾಗಾದರೆ ಇದಕ್ಕೆಲ್ಲ ನಾವೇ ಅಂತ ಗೊತ್ತಾದರೆ ಏನು ಮಾಡೋದು, ಇವನು ಕೇಸ್ ಗೀಸ್ ಅಂತ ಇದ್ದಾನಲ್ಲಪ್ಪ, ಇನ್ನೇನು ಮಾಡಲಿ, ಈ ಸಿಸ್ಟರ್ ಮಾಡಿರೋ ಎಡವಟ್ಟಿಂದ ನಾನು ಸಿಕ್ಕಾಕೊಂಡ್ರೆ ಏನು ಮಾಡಲಿ ಅಂತ, ಸಿಕ್ಕಾಕೊಂಡ್ರೆ ಇವರು ಮೊದಲು ನನ್ನ ಹೆಸರೇ ಹೇಳೋದು ಹೇಳ್ತಾರೆ, ಯಾಕಂದರೆ ನಾನೇ ಹೇಳಿರೋದಲ್ವಾ, ಏನು ಮಾಡಲಿ ದೇವ್ರೆ ಅಂತ ಇಲ್ಲಿ ಲಕ್ಷ್ಮೀಕಾಂತ್ ಟೆನ್ಷನಲ್ಲಿ ಇರ್ತಾರೆ. ಹಾಗಾಗಿ ಗೌತಮ್ ಅವರು ಅದು ಯಾರೇ ಆಗಿರಲಿ ಅವರು ಕಂಬಿ ಎಣಿಸ್ಲೇಬೇಕು, ಹೋಗಿ ನನ್ನ ಗೆಳೆಯನ ಮೇಲೆ ಅವರು ಕೈ ಮಾಡಿದ್ದಾರೆ ಅಂತ ಅಂದರೆ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ, ಅವ್ರಿಗಂತೂ ನರಕ ನರಕನೇ ತೋರಿಸ್ತೀನಿ ಅಂತ ಗೌತಮ್ ಅವರು ಹೇಳ್ತಾ ಇರ್ತಾರೆ. ಈಗಲೇ ಕೇಸ್ ಮಾಡ್ತೀನಿ, ಅವರು ಯಾರೇ ಆಗಿರಲಿ ಅವ್ರಿಗೆ ಖಂಡಿತವಾಗ್ಲೂ ನರಕ ತೋರಿಸ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಶಕುಂತಲಾಗೆ ತುಂಬಾ ಟೆನ್ಷನ್ ಆಗುತ್ತೆ. ಅಯ್ಯೋ ಏನು ಮಾಡೋದು, ಸಿಕ್ಕಾಕೊಂಡ್ಬಿಟ್ರೆ ಏನು ಮಾಡೋದು ಅಂತ ಟೆನ್ಷನಲ್ಲಿ ಇರ್ತಾರೆ. ಮತ್ತು ಈ ಕಡೆ ಕೂಡ ಲಕ್ಷ್ಮೀಕಾಂತ್ ಅವರು ಶಕುಂತಲಾ ಇಬ್ಬರು ಕೂಡ ಹೊರಗಡೆ ಬರ್ತಾರೆ. ಅಲ್ಲಿಂದ ಗೌತಮ್ ಅವರು ಸೀದಾ ಹೇಳಿಬಿಟ್ಟು ಹೋಗ್ತಾರೆ ಹೋಗ್ತಾರೆ. ಇಲ್ಲಿ ಇಬ್ಬರು ಕೂಡ ಟೆನ್ಷನಲ್ಲಿ ಇರ್ತಾರೆ, ನಾವೇನಾದರೂ ಸಿಕ್ಕಾಕೊಂಡ್ರೆ ಏನು ಮಾಡೋದು ಅಂತ ಇಲ್ಲಿ ಶಕುಂತಲಾ ಲಕ್ಷ್ಮೀಕಾಂತ್ ಹತ್ರ ಹೇಳ್ತಾ ಇರ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ಎಲ್ಲ ಸಿಸ್ಟರ್ ಹೋಗಿ ಹೋಗಿ ಖಂಡಿತವಾಗ್ಲೂ ಚಂಬೆ ಇನ್ನು ಜೈಲಲ್ಲಿ ಕಂಬಿ ಎಣ್ಸೋದಂತೂ ಗ್ಯಾರಂಟಿ ಸಿಸ್ಟರ್, ಮುಗ್ದೋಯ್ತು ನಮ್ಮ ಕತೆ, ಮುಗ್ದೋಯ್ತು ಅಂತ ಹೇಳ್ತಾ ಇರ್ತಾರೆ. ಆಗ ಶಕುಂತಲಾ, ನೋಡೋಣ ನಮ್ಮ ಪ್ಲ್ಯಾನ್ ಎಲ್ಲ ಹಾಳಾಗೋಯ್ತು, ಏನು ಮಾಡೋಕ್ಕೆ ಹೋಗಿದ್ವಿ, ಆನಂದ್ನ ಕತೆ ಮುಗಿಸೋಣ ಅಂತ ಅಂದ್ಕೊಂಡ್ವಿ, ಎಲ್ಲ ಮಣ್ಪಾಲಾಗೋಯ್ತು ಅಯ್ಯೋ ಅಂತ ಇಲ್ಲಿ ಶಕುಂತಲಾ ಟೆನ್ಷನಲ್ಲಿ ಇರ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ಪ್ಲ್ಯಾನ್ ಹಾಳಾಗೋದೋಗ್ಲಿ, ಈಗ ನಾವಿಲ್ಲಿ ಸಿಕ್ಕಾಕೊಂಡಿದ್ವಿ ಅನ್ ನಾವು ಈ ಗೌತಮ್ ಅಂತೂ ರೊಚ್ಚಿಗೆದ್ದಿದ್ದಾನೆ, ಇನ್ನು ಮಾತ್ರ ನಮ್ಮನ್ನು ಯಾವುದೇ ಕಾರಣಕ್ಕೂ ಅವನು ಬಿಡಲ್ಲ, ನಮ್ಮ ಕತೆ ಮುಗ್ದೋಯ್ತು, ನಮ್ಮ ಹಿಂದೆ ಬೇತಾಳರಂತೆ ಬಿದ್ದಿದ್ದಾನೆ, ಯಾಕಂದರೆ ಆ ಕೇಸ್ ಹಿಂದೆ ಬಿದ್ದರೆ ಆ ಕೇಸಲ್ಲಿ ಸಿಕ್ಕಾಕೊಂಡಿರೋದು ನಾವಿಬ್ಬರು ಖಂಡಿತವಾಗ್ಲೂ, ಇನ್ನು ನಮಗೆ ಜೈಲೇ ಜೈಲೂಟ ಗತಿ ಸಿಸ್ಟರ್, ಅಯ್ಯೋ ಸಿಸ್ಟರ್ ಏನು ಮಾಡಲಿ ಸಿಸ್ಟರ್, ನನಗಂತೂ ಭಯ ಶುರುವಾಗ್ತಾ ಇದೆ ಸಿಸ್ಟರ್, ಇನ್ನು ನನ್ನ ಕತೆ ಮುಗ್ದೋಯ್ತು ಸಿಸ್ಟರ್ ಅಂತ ಇಲ್ಲಿ ಲಕ್ಷ್ಮೀಕಾಂತ್ ಅವರು ಕೂಗಾಡ್ತಾ ಇರ್ತಾರೆ. ಆಗ ಶಕುಂತಲಾ ಅವರು, ಅಯ್ಯೋ ಅಣ್ಣ ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ, ನಾನು ನೀನು ಯಾಕೆ ಇಷ್ಟೊಂದು ಭಯ ಪಡ್ತಾ ಇದ್ದೀವಿ, ಖಂಡಿತವಾಗ್ಲೂ ಆಗಲ್ಲ, ನಾನು ಏನಾದರೂ ಒಂದು ಪ್ಲ್ಯಾನ್ ಮಾಡ್ತೀನಿ, ಅದಕ್ಕೂ ನೀನು ಯಾಕೆ ಟೆನ್ಷನ್ ತಗೊತೀಯಾ, ನನಗೆ ಇಲ್ಲಿ ಅವನು ಆನಂದ್ ಸಾಯಲಿಲ್ಲ ಅಂತ ಟೆನ್ಷನ್ ಶಕುಂತಲಾ ಅವರು ಹೇಳ್ತಾ ಇರ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಅಯ್ಯೋ ಸಿಸ್ಟರ್ ಯಾಕೆ ಹಿಂಗೆ ಮಾತಾಡ್ ಮಾತಾಡ್ತಾ ಇದ್ದೀ ಇದ್ದಾಳೆ, ಇಲ್ಲಿ ಅವನು ಬೇರೆ ರೊಚ್ಚಿಗೆದ್ದಿದ್ದಾನೆ, ಖಂಡಿತವಾಗ್ಲೂ ಜೈಲಿಗೆ ಹಾಕ್ ಹಾಕ್ತಾನೆ ಅಂತ ಮನಸ್ಸೊಳಗಡೆ ಅನ್ಕೊತಾ ಇರ್ತಾರೆ. ಇಲ್ಲಿ ಭೂಮಿಕಾ ಅವರು ಇವರಿಬ್ಬರು ಮಾತಾಡ್ತಾ ಇರೋದನ್ನು ಕೇಳಿಸ್ಕೊಂಡು ಬಿಟ್ ಬಿಟ್ರು ಅಂತ ಮುಂದಿನ ವಿಡಿಯೋದಲ್ಲಿ ಕಾದು ನೋಡೋಣ. ಇಲ್ಲಿ ಶಕುಂತಲಾ ಮತ್ತು ಲಕ್ಷ್ಮೀಕಾಂತ್ ಬಂಡವಾಳ ಆನಂದ್ ಗೌತಮ್ಗೆ ಹೇಳೇ ಬಿಡ್ತಾರಾ ಅಂತ ಮುಂದೆ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ thank you so much for watching.